ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಚಿಕ್ಕಪೇಟೆಯಲ್ಲಿದ್ದು ರೈಮಂಡ್ ಅಂಗಡಿಗೆ ಬಂದಿದ್ವಿ. ಅಂದರೆ ಶರ್ಟ್ ತೊಗೋಬೇಕಾಗಿತ್ತು ಲೆನಿನಲ್ಲಿ. ನಾವು ಯಾವಾಗ ಬಂದ್ರೂ ಇದೇ ಶಾಪಿಗೆ ಬರ್ತಾ ಇದ್ದಿದ್ದು. ಅಂದರೆ ರೈಮಂಡಲ್ಲಿ ಇಲ್ಲಿ ಶರ್ಟು ಮತ್ತು ಪ್ಯಾಂಟು ಎರಡೂ ತುಂಬ ಚೆನ್ನಾಗಿರೋದು ಸಿಗ್ತಿತ್ತು. ನಾವು ಅದಕ್ಕೆ ಅಣ್ಣನಿಗೆ ಯಾವಾಗಲೂ ನಾವು ಇಲ್ಲೇ ತೊಗೋತಾ ಇದ್ದಿದ್ದು. ಅಣ್ಣಂದು ಅದು ಲೆನಿನ್ ಶರ್ಟ್ಗಳು ನೋಡಿ ಪ್ರೀತುಗೂ ತುಂಬಾ ಇಷ್ಟ ಆಗೋಗಿತ್ತು. ಪ್ರೀತು ಅದಕ್ಕೆ ಹೇಳ್ತಾನೆ ಇತ್ತು, ನನಗೂ ಎರಡು ಲೆನಿನಲ್ಲಿ ಶರ್ಟ್ ತಂದು ಕೊಡಿ, ನಾನು ಅದನ್ನು ಸ್ಟಿಚ್ ಮಾಡಿಸ್ಕೋಬೇಕು ಅಂತಲೇ ಹೇಳ್ತಾ ಇತ್ತು. ಲೈಟ್ ಯೆಲ್ಲೋ ಮತ್ತು ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಬೇಕು ಅಂತ ಹೇಳಿತ್ತು. ಅದಕ್ಕೋಸ್ಕರ ಹೋಗಿ ನಾವು ಅಲ್ಲಿ ಎರಡು ಶರ್ಟ್ ಪೀಸ್ ತೊಗೊಂಡು ಅಲ್ಲಿಂದ ಹಾಗೆ ಸ್ವಲ್ಪ ಬ್ಲೌಸ್ ಪೀಸ್ ಎಲ್ಲ ತೊಗೋಬೇಕಾಗಿತ್ತು. ಮನೆಗೇನು ಯಾರಾದರೂ ಬಂದರೆ ಕುಂಕುಮ ಕೊಡೋದಕ್ಕೆಲ್ಲ ಬೇಕಲ್ಲ, ಹಾಗಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಜಾಸ್ತಿ ತಂದು ಇಟ್ಕೊಳ್ತಾ ಇದ್ವಿ. ಆದರೆ ಇವಾಗ ಸ್ವಲ್ಪ ಖಾಲಿಯಾಗಿತ್ತು ಅಂತ ಹೇಳಿ ಹಾಗೆ ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲೇ ಚಿಕ್ಕಪೇಟೆನಲ್ಲೇ ನೋಡಿದ್ವಿ. ಹಾಗೆ ಕುಂಕುಮಕ್ಕಾಗುತ್ತೆ, ಚೆನ್ನಾಗಿರೋದು ಯಾವುದಾದ್ರೂ ನ್ಯೂ ಡಿಸೈನಲ್ಲಿ ಬಂದಿತ್ತು ಅಂದರೆ ಹಾಗೆ ಒಂದೆರಡು ಬ್ಲೌಸ್ ತೊಗೊಳ್ಳೋಣ, ಕಟ್ ಮಾಡಿಸೋಣ ಅಂತಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ಮತ್ತು ಸ್ಯಾರಿ ಪೆಟಿಕೋಟೆಲ್ಲ ಬೇಕಾಗಿತ್ತು. ಸ್ಯಾರಿ ಪೆಟಿಕೋಟೆಲ್ಲ ತೊಗೊಂಡು ಹಾಗೆ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಎಲ್ಲ ತೊಗೊಂಡಿದ್ದಾದಮೇಲೆ ಅಲ್ಲೇ ಚಿಕ್ಕಪೇಟೆನಲ್ಲಿ ನಾವು ಬ್ಲೌಸ್ ವರ್ಕ್ ಕೊಡ್ತೀವಿ. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ, ಮರ್ತುಬಿಟ್ಟೆ ನಾನು ಆ ವಿಡಿಯೋ ಮಾಡೋದನ್ನ. ಹಾಗೆ ಬಂದು ಅಲ್ಲಿ ಸ್ವಲ್ಪ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ಒಂದೆರಡು ಜೊತೆ ಡ್ರೆಸ್ ತೊಗೊಳ್ಳೋಣ ಅಂತ ಹೋದ್ವಿ. ಎಲ್ಲ ತೊಗೊಂಡಿದ್ದೆಲ್ಲ ಆಯಿತು. ಹಾಗೆ ವರ್ಕ್ ಕೊಟ್ಟಿದ್ವಲ್ಲ ನಾವು ಅಲ್ಲಿ ಚಿಕ್ಕಪೇಟೆನಲ್ಲಿ Mangalic creation ಅಂತ ಅಲ್ಲಿ ಅಷ್ಟೇ ವರ್ಕ್ ಮಾಡಿಸೋದು. ಅಲ್ಲಿ ವರ್ಕ್ ಮಾಡಿಸ್ಕೊಂಡು ಬಂದು ಇಲ್ಲಿ ಸ್ಟಿಚ್ ಕೊಡ್ತೀವಿ. ನಾನು ಲಾಸ್ಟ್ ಟೈಮ್ ಈ ಸೀರೆ ತೊಗೊಂಡು ಹೋಗ್ಬೇಕಾದ್ರೇ ಹೇಳಿದ್ದೆ, ಇದು ಅಂದರೆ ನಾವು ಈ ಸ್ಯಾರಿ ತೊಗೊಂಡಿದ್ದು ಆ್ಯನಿವರ್ಸರಿಗೆ, ಅತ್ತಿಗೆದು ಆ್ಯನಿವರ್ಸರಿಗೆ ತೊಗೊಂಡಿದ್ದಿದ್ದು ಸ್ಯಾರಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ. ಅದನ್ನು ನಾವು ಅಲ್ಲಿ ವರ್ಕ್ ಮಾಡಿಸಿ ಇಲ್ಲಿ ಬೇರೆ ಕಡೆ ಸ್ಟಿಚ್ ಮಾಡಿಸೋದು. ಅಂದರೆ ಸಾರಕ್ಕಿನಲ್ಲಿ ಇಂದಿರಾಗಾಂಧಿ ಸರ್ಕಲಲ್ಲಿ ಸ್ಟಿಚ್ ಮಾಡಿಸ್ತಾ ಇದ್ವಿ. ಆದರೆ ಈ ಸ್ಯಾರಿ ಇಲ್ಲೇ ನಮ್ಮೂರು ಸ್ವಲ್ಪ ಹತ್ರದಲ್ಲೇ ಒಂದು ಬೋಟಿಕ್ ಇತ್ತು, ಅಲ್ಲಿ ನೋಡೋಣ ಫಸ್ಟ್ ಟೈಮ್ ಹೇಗೆ ಬರುತ್ತೋ ಅಂದರೆ ತುಂಬ ದೂರನೇ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ನೋಡೋಣ ಇಲ್ಲೇ ಸ್ಟಿಚ್ ಕೊಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು ನಾವಿಲ್ಲಿ ಬೇರೆ ಕಡೆ ಸ್ಟಿಚ್ ಕೊಡೋದಕ್ಕೆ. ನಾವಿದು ಕಟ್ ವರ್ಕ್ ಮಾಡಿಸಿದ್ದು. ಹ್ಯಾಂಡ್ ವರ್ಕು ಕಟ್ ವರ್ಕಲ್ಲಿ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಮಾಮೂಲಿ ಮಿಷಿನ್ ವರ್ಕೆಲ್ಲ 600ರಿಂದ ಸ್ಟಾರ್ಟ್ ಆಗುತ್ತೆ. ಇದು ಈ ವರ್ಕ್ ಬಂದು 1800. ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ಸಿಂಪಲಾಗಿ ಅಂತ ಅಂದ್ಬಿಟ್ಟು ಮಾಡಿಸಿದ್ದು. ಸ್ಲೀವ್ಸ್ ಬೇರೆ ಬಾರ್ಡ್ರ್ ಇತ್ತಲ್ಲ, ಬಾರ್ಡ್ರ್ ಮೇಲೆ ಅವರು ವರ್ಕ್ ಮಾಡಿರಲಿಲ್ಲ, ಅದಕ್ಕೆ 2000 ಹಾಕಿದ್ರು. ಅದ್ರಲ್ಲಿ 200 ಲೆಸ್ ಮಾಡಿದ್ರು, ಅದು ಬಾರ್ಡ್ರಿಗೇನು ವರ್ಕ್ ಕೊಟ್ಟಿಲ್ಲ ಅಂತ ಹೇಳಿ. ಮತ್ತು ಡೋರಿಗೆಲ್ಲ ಅದರಲ್ಲೇ ಡಿಸೈನ್ ಎಲ್ಲ ಮಾಡಿಸಿದ್ವಿ. ಇದು 1800. ಈ ಕಟ್ ವರ್ಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಹ್ಯಾಂಡ್ ವರ್ಕಲ್ಲೂ ತುಂಬಾ ಚೆನ್ನಾಗಿರುತ್ತೆ. Mangalic creations almost ಎಲ್ಲರಿಗೂ ಗೊತ್ತಿರುತ್ತೆ ಅದು ಮಂಗ್ಲಿಕ್ದು ಶಾಪು. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅದು ಫುಲ್ ವೀಡಿಯೋ ಮಾಡ್ಕೊತೀನಿ. ಅವತ್ತು ಟೈಮ್ ಬೇರೆ ಆಗೋಗಿತ್ತು ಅಂದ್ಬಿಟ್ಟು ನಾನು ಮಾಡಿಲ್ಲ. ಇದು ಪಲ್ಲುಗೆ ನಾವು ಸ್ಯಾರಿ ಕುಚ್ಚು ಮಾಡಿಸಿದ್ದು, ಅದು ವರ್ಕ್ ಮಾಡಿಸಿ ವರ್ಕಲ್ಲೇನೇ ಈ ಥರ ಕುಚ್ಚು ಕಟ್ಟಿಸಿದ್ದು. ಈ ವರ್ಕ್ ಬಂದು ಅಂದರೆ ಈ ಥರ ವರ್ಕ್ ಬಂದು ಪಲ್ಲು ಕುಚ್ಚು ಬರುತ್ತಲ್ಲ, ಇದು ಬೇಬಿ ಕುಚ್ಚು, ಅದಕ್ಕೆ 850 ಆಗುತ್ತೆ. ಬರೀ ಬೇಬಿ ಕುಚ್ಚು ನಾವು ಮಾಡಿಸ್ತೀವಿ ಅಂದರೆ ಅದು 350ಯಿಂದ 300ಯಿಂದ ಇದೆ. ಮತ್ತು ಬರೀ ವರ್ಕಲ್ಲೇ ಮಾಡಿಸ್ತೀವಿ, ಬೇಬಿ ಕುಚ್ಚೇನು ಬೇಡ, ಬರೀ ವರ್ಕ್ ಮಾತ್ರ ಸಾಕು ಅಂತಂದರೆ ಅದು 500 600ಇಂದನೂ ಇದೆ. ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು, ಕಟ್ ವರ್ಕೆಲ್ಲ ಮಾಡ್ತಾರಲ್ಲ ಆ ಥರ ಕಟ್ ವರ್ಕಲ್ಲೆಲ್ಲ ಬೇಕು ಅಂದರೆ 1000 1500 ಈ ಥರ ಇದೆ. ನಾವು ಮಾಡಿಸಿರೋದು ಇದು 850ದು ವರ್ಕು.
ಪಲ್ಲು ಕುಚ್ಚು ಮಾಡಿಸಿದ್ದು. ಇದು ತುಂಬಾ ಚೆನ್ನಾಗಿತ್ತು. ನಾವು ಸ್ಯಾರಿ ವರ್ಕ್ ಯಾವ ಥರ ಮಾಡಿಸಿದ್ವೋ ಅದೇ ಥರ ಮಾಡಿಸಿದ್ದು. ಈ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದಿದ್ದು. ವರ್ಕ್ ಮಾಡಿಸಿರ್ಲಿಲ್ಲ, ಹಾಗೆ ಇಟ್ಬಿಟ್ಟಿದ್ವಿ, ಸ್ಟಿಚ್ಚು ಮಾಡಿಸಿರ್ಲಿಲ್ಲ. ಹಾಗಾಗಿ ಎರಡನ್ನೂ ತೊಗೊಂಡೋಗಿ ಒಟ್ಟಿಗೆ ಕೊಟ್ಟಿದ್ವಿ. ಅಂದರೆ ಯಾವುದೇ ಫಂಕ್ಷನ್ಗೆ ಏನೋ ಇವಾಗ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಈ ರೇಷ್ಮೆ ಸ್ಯಾರಿಗಳ ಬಗ್ಗೆ. ಹಾಗಾಗಿ ವರ್ಕೇನು ಮಾಡಿಸಿರ್ಲಿಲ್ಲ. ಇವಾಗ ಇದು ಕಟ್ ವರ್ಕ್ ಮಾಡಿಸಿ ಇದು ಬಂದು 2.5, 2,500 ಈ ವರ್ಕ್ ಬಂದು. ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಫ್ರಂಟಲ್ಲಿ ಸ್ಟಾರ್ ನೆಕ್ ಕೊಡಿಸಿ ಇದು ಡೋರಿಗೆ ಈ ಡಿಸೈನ್ ಕೊಟ್ಟಿದ್ದರು. ಅಂದರೆ ಡೋರಿದು ನಾವು ಎಕ್ಸ್ಟ್ರಾ ಮಾಡಿಸ್ಕೋಬೇಕು ಅಂತಂದರೆ ಅದು 200 ಆಗುತ್ತೆ. ಡೋರಿಗೆ ಮಾಡಿಕೊಡ್ತಾರಲ್ಲ, ಅದು ಎಕ್ಸ್ಟ್ರಾ 200 ಆಗುತ್ತೆ. ಇನ್ನು ವರ್ಕಿಗೆ ಇದು ಬಂದು 2.5 ಆಗಿತ್ತು ಹ್ಯಾಂಡ್ ವರ್ಕಲ್ಲಿ. ಇದು ತುಂಬಾ ಚೆನ್ನಾಗಿತ್ತು ಈ ವರ್ಕು. ಅಂದರೆ ಸ್ಯಾರಿ ಪಿಂಕ್ ಕಲರ್ ಇತ್ತಲ್ಲ, ಹಾಗಾಗಿ ಅದರಲ್ಲಿ ಮಿಕ್ಸ್ ಆಗಿ ಈ ವರ್ಕ್ ಮಾಡಿಸಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು, ಡಿಸೈನ್ ಎಲ್ಲ ಸೂಪರಾಗಿ ಬಂದಿತ್ತು. ಇವಾಗ ನಾವು ಇದನ್ನು ಸ್ಟಿಚ್ ಮಾಡಿಸೋದಕ್ಕೆ ಬೇರೆ ಕಡೆ ಕೊಡ್ತೀವಿ. ಅಲ್ಲಿ ಅವರೇ ಸ್ಟಿಚ್ ಮಾಡಿಸ್ಕೊಡ್ತಾರೆ, 850 ತೊಗೊಳ್ತಾರೆ. ಮಂಗ್ಲಿ ಕ್ರಿಯೇಷನಲ್ಲಿ ಅವರೇ ಸ್ಟಿಚ್ ಮಾಡ್ಕೊಂಡು ಕೊಡ್ತಾರೆ, ಅವ್ರು 850 ತೊಗೋತಾರೆ. ಆದರೆ ನಾವು ಮೊದಲಿಂದನೂ ನಾವು ಎಲ್ಲಿ ಸ್ಟಿಚ್ ಮಾಡಿಸ್ತಾ ಇದ್ವೋ ಬ್ಲೌಸ್ಗಳು ಮಾತ್ರ ಎಲ್ಲ ಕಡೆ ಅಡ್ಜಸ್ಟ್ ಆಗಲ್ವಲ್ಲ, ಹಾಗಾಗಿ ನಾವು ಬೇರೆ ಕಡೆ ಸ್ಟಿಚ್ ಮಾಡಿಸ್ತಾ ಇದ್ದಿದ್ದು ಮೊದಲಿಂದನೂ. ಅಲ್ಲಿ ವರ್ಕ್ ಮಾಡಿಸ್ಬಿಟ್ಟು ಇಲ್ಲಿ ಸಾರಕ್ಕೆ ಇಲ್ಲಿ ಸ್ಟಿಚ್ ಮಾಡಿಸ್ತಾ ಇದ್ದಿದ್ದು. ಆದರೆ ಈ ಸಾರಿ ಸ್ವಲ್ಪ ಚೇಂಜ್ ಮಾಡೋಣ, ಬೇರೆ ಟೈಲರ್ ಹತ್ರನೂ ಕೊಡೋಣ ಫಸ್ಟ್ ಟೈಮು ಅಂತ ಹೇಳ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ಕೊಡೋಣ, ಆಮೇಲೆ ರೇಷ್ಮೆ ಸೀರೆದು ನಿಧಾನಕ್ಕೆ ವರ್ಕ್ ಮಾಡಿಸಿದ್ವಲ್ಲ ಅದನ್ನು ಆಮೇಲೆ ಸ್ಟಿಚ್ ಮಾಡಿಸೋಣ, ಅದು ಚೆನ್ನಾಗಿ ಬಂತು ಅಂದರೆ ಕೊಡೋಣ, ಇಲ್ಲಾಂದರೆ ಅಲ್ಲೇ ಸಾರಕ್ಕಿಲ್ಲೇ ಹೋಗಿ ಕೊಡೋಣ ಅಂತ ಹೇಳಿ ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ಇಲ್ಲಿ ಕೊಡೋಣ ಅಂತ ಅಂದ್ಕೊಂಡ್ವಿ. ಇದು ಪಲ್ಲು ಕುಚ್ಚು, ಇದು ತುಂಬ ಚೆನ್ನಾಗಿ, ಇದು 850ನೇ ಸೇಮು. ಆದರೆ ಡಿಸೈನು ನಾವು ಸ್ಯಾರಿ ಬ್ಲೌಸ್ಗೆ ಯಾವ ವರ್ಕ್ ಬಂದಿತ್ತೋ, ಯಾವ ಡಿಸೈನ್ ಬಂದಿತ್ತೋ ಅದೇ ಥರ ವರ್ಕ್ ಮಾಡಿಸಿದ್ದಿದ್ದು ಇದು ಪಲ್ಲು ಕುಚ್ಚಿಗೆ. ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ ಕಾಂಬಿನೇಷನ್ ಇದು ತುಂಬ ಚೆನ್ನಾಗಿದೆಯಲ್ವ, ಹಾಗಾಗಿ ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಎರಡು ಸೀರೆಗಳು ಅಷ್ಟೇ. ಅಲ್ಲಿ ಮೊದಲಿಂದನೂ ಅಂದರೆ 600ರಿಂದ ಸ್ಟಾರ್ಟಿಂಗ್ ಪ್ರೈಸ್. ಫಸ್ಟು ನಾವು ವರ್ಕ್ ಮಾಡಿಸೋವಾಗ 300 ಇತ್ತು. ನಾವೊಂದು 10-11 ವರ್ಷದಿಂದ ಮಾಡಿಸ್ತಾ ಇದ್ದೀವಿ ಅಲ್ಲಿ, 12 ವರ್ಷನೇ ಆಯ್ತಾ ಬಂತು ಆವಾಗಿಂದ ಮಾಡಿಸ್ತಾ ಇದ್ದೀವಿ. ಅವಾಗ ಸ್ಟಾರ್ಟಿಂಗು 300 ಇತ್ತು ವರ್ಕು, ಒಂದು ಬ್ಲೌಸ್ಗೆ 300 ಇತ್ತು. ಇವಾಗ 600 ಆಗಿದೆ. ಹಾಗೆ 100 100 ಜಾಸ್ತಿ ಆಗಿ ಇವಾಗ 600 ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಪಲ್ಲು ಕುಚ್ಚು ಅಷ್ಟೇ ತುಂಬ ಚೆನ್ನಾಗೈತೆ, ಬ್ಲೌಸ್ ವರ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಇವಾಗ ಒಂದು ಮದುವೆ ಇತ್ತು ಅಂತ ಹೇಳಿ ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ವರ್ಕ್ ಕೊಡೋಣ ಅಂತ ಹೇಳಿ ಹೊರಟ್ವಿ. ಇಲ್ಲೇ ಊರಿಗೆ ಹತ್ರನೇ ಒಂದು 2-3 ಕಿಲೋಮೀಟ್ರಲ್ಲಿ ಇತ್ತು ಒಂದು ಶಾಪು, ಅಲ್ಲೇ ಹೋಗಿ ಕೊಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಅಂದರೆ ಮೊನ್ನೆ 3 ಡೇಸ್ ಬ್ಯಾಕ್ ಹೋಗಿದ್ದಾಗ ಅವ್ರು ಕ್ಲೋಸ್ ಮಾಡಿದರು. ಅಂದರೆ ಸಂಜೆ 5 ಓ ಕ್ಲಾಕೆಲ್ಲ ಕ್ಲೋಸ್ ಮಾಡ್ತಾರಂತೆ, ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಬಂದಿದ್ವಿ. ಈಗ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದೀವಿ ನಾವು. ಆಮೇಲೆ ಬಂದು ಕೇಳೋದಕ್ಕೆ ಅವರು ಇಲ್ಲ, ಸಂಜೆ ಟೈಮ್ 5 ಮೇಲೆ 5-6 ಮೇಲೆಲ್ಲ ಕ್ಲೋಸ್ ಆಗಿರುತ್ತೆ ಅಂತ ಹೇಳಿದ್ರು. ಆಮೇಲೆ ಇದನ್ನು ವರ್ಕ್ ಕೊಟ್ಬಿಟ್ಟು ಬಂದ್ವಿ. ಹೇಗೆ ಬರುತ್ತೆ ಬ್ಲೌಸು ಅಂತ ನೋಡಬೇಕು. ನಾವು ಈ ಬೋಟಿಕಲ್ಲಿ ಫಸ್ಟ್ ಟೈಮ್ ಹೊಲಿಸ್ತಾ ಇರೋದು. ಫಸ್ಟು ನೋಡೋಣ, ಒಂದು ಬ್ಲೌಸ್ ಕೊಟ್ಟು ಅದು ಹೇಗೆ ಬರುತ್ತೆ, ಫಸ್ಟು ಯಾವುದಾದ್ರೂ ನಾರ್ಮಲ್ ಬ್ಲೌಸ್ ಹೊಲ್ಸೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅವರು ಚೆನ್ನಾಗಿ ಹೊಲಿತಾರೆ, ಅಲ್ಲಿ ಕಟ್ಟಿಂಗ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದು ನೋಡಿದ್ದೆಲ್ಲ ಆದಮೇಲೆ ನೋಡೋಣ ಮೈಸೂರು ಸಿಲ್ಕ್ ಸ್ಯಾರಿದೆ ಕೊಡೋಣ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.